ನಮ್ಮ chintamani news kannadaಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಹೊರವಲಯದ ಜೆಕೆ ಭವನದಲ್ಲಿ ಆಯೋಜಿಸಲಾಗಿದ್ದ ಜೆಡಿಎಸ್ ಕಾರ್ಯಕರ್ತರ ಸಭೆ ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗುಡೇ ಶ್ರೀನಿವಾಸ ರೆಡ್ಡಿರವರು ಮಾತನಾಡಿ, ಜೆಡಿಎಸ್ ಕಾರ್ಯಕರ್ತರು ಒಗ್ಗಟ್ಟು ಪ್ರದರ್ಶಿಸಿ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ತಿಳಿಸಿದರಲ್ಲದೆ, ಯಾರಿಗೂ ಯಾರೂ ಭಯಪಡಬೇಕಾಗಿಲ್ಲ, ಒಂದು ವೇಳೆ ಭಯ ಇದ್ದರೆ ಹೇಳಿ, ನಾನು ಸ್ವಾಮಿಗಳ ಹತ್ರ ಅಂತರ ಕಟ್ಟಿಸ್ತೀನಿ ಎಂದು ಹೇಳಿದಾಗ ಸಭೆಯಲ್ಲಿ ನಗುವಿನ ಅಲೆ ತೇಲಿ ಬಂತು.
ನಾವೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಚುನಾವಣೆಗಳಲ್ಲೂ ಕೂಡ ನಮ್ಮ ಜೆಡಿಎಸ್ ಪಕ್ಷವನ್ನ ಗೆಲ್ಲಿಸಬೇಕು, ಆಯ್ಕೆ ಮಾಡಬೇಕು. ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಮೇಲೆ ನಂಬಿಕೆ ಇಟ್ಟು ಆಶೀರ್ವಾದ ಮಾಡಿರೋದ್ರಿಂದ ದೇವೇಗೌಡ ಅಪ್ಪಾಜಿಯವರು ಮುಂದಿನ ದಿನಗಳಲ್ಲಿ ಚಿಂತಾಮಣಿಯಿಂದ ಹಿಡಿದು ಎಲ್ಲ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಸರ್ಕಾರ ಬರೋ ತರ ನಾವೆಲ್ಲರೂ ಚಿಂತಾಮಣಿಯಿಂದ ಪಣ ತೊಟ್ಟು ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಈ ಸಭೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ NDA ಸರ್ಕಾರದ ಆಡಳಿತಕ್ಕೆ ತರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರಬೇಕು. ಯಾರಿಗೂ ಏನ್ ಭಯ ಪಡೋ ಕೆಲಸ ಇಲ್ಲ. ಭಯ ಪಡಂಗಿದ್ರೆ ಏನ್ರಿ, ಒಂದು ಅಂತರ ಕಟ್ತೀನಿ, ಅಲ್ಲಿ ಒಬ್ಬ ಸ್ವಾಮಿ ಇದ್ದಾರೆ, ಅಂತರ ಕಟ್ತೀನಿ, ಭಯ ಭಯ ಬರೋದಿಲ್ಲ. ಅರ್ಥ ಆಯ್ತಾ? ನಾನೇನು ತಮಾಷೆಗೆ ಹೇಳ್ತಾ ಇಲ್ಲ. ಯಾವುದೇ ಒಂದು ಗಲಾಟೆ ಬರುತ್ತೆ ಅನ್ಕೊಳ್ರಿ, ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ರಿ, ಹೋಗೋಣ. ಅದ್ರಲ್ಲಿ ಏನು, ನಾವು ಮನುಷ್ಯರಲ್ವಾ? ಅವರೇನು ಮನುಷ್ಯರು? ನಾವಲ್ವಾ ಮನುಷ್ಯರು? ಯಾಕೆ ಭಯ ಬೀಳ್ಬೇಕು? ಯಾಕೆ ಒಗ್ಗಟ್ಟಿನಿಂದ ಇರಬಾರ್ದ? ಅವ್ರಿಗೆ ಬಂದಿದ್ಯಾ ಅಧಿಕಾರ? ಅವರು ನಮ್ಮ ನಾಯಕರು ಅಲ್ಲಿಂದ ಬಂದು ಚಿಂತಾಮಣಿಯಲ್ಲಿ ಸೇವೆ ಮಾಡ್ಬೇಕು. ಚಿಂತಾಮಣಿ ಪರಿಸ್ಥಿತಿ ಹಿಂಗಿದೆ, ಚಿಂತಾಮಣಿಯಲ್ಲಿ ಜನರಿಗೆ ತೊಂದರೆ ಆಗಿದೆ ಅಂತ ಬಂದಾಗ ಅವರು ಸೋತ್ರು ಕೂಡ ಇಲ್ಲಿ ಧೈರ್ಯವಾಗಿರುವಾಗ ನಾವೇನ್ ಮಾಡ್ಬೇಕು ಹೇಳ್ರಿ? ಹೇಳಿ, ಏನ್ ಮಾಡ್ಬೇಕು ನಾವು? ಧೈರ್ಯವಾಗಿರ್ಬೇಕು, ಅವ್ರಿಗೂ ಧೈರ್ಯ ತುಂಬಬೇಕು. ಈಗ ಒಂದು ಉದಾಹರಣೆ ಹೇಳ್ತೇನೆ. ತೆಂಗಿನ ನಮ್ದು ನಾವೆಲ್ಲರೂ ರೈತರೇ ಜಾಸ್ತಿ. ತೆಂಗಿನ ಮರ ಹತ್ತವನ್ನ ಏ ಡಕ್ಕ ಮನೆಗೆ ಕೊಡ್ಬೋದ ಅಂದ್ರೆ ಹತ್ತನವ. ಹಂಗೆ ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರು ಇನ್ನ ಇನ್ನ ಪ್ರೋತ್ಸಾಹ ಮಾಡ್ಬೇಕು, ಎನ್ಕರೇಜ್ ಮಾಡ್ಬೇಕು. ಸರ್ ನಾವ್ ಇಲ್ಲಿ ಹೋಗ್ರಿ ಅನ್ಬೇಕು, ಅನ್ಬೇಕ ಬೇಡವಾ? ಅಂದಾಗ ನಾವು ನಮ್ಮ ನಾಯಕರು ಯಾವ ಟೈಮ್ ಮೀಟಿಂಗ್ ಹೇಳಿದ್ರೆ ಒಂದು ಅರ್ಧ ಒಂದ್ ಗಂಟೆ ಇಂಚು ಮಿಂಚು ಬರ್ಬೇಕು, ಶಿಸ್ತಿನಿಂದ ಇರ್ಬೇಕು. ಅವ್ರು ಏನ್ ಕಮ್ಮಿ ಮಾಡಿದ್ದಾರೆ? ಯಾವುದೇ ವಿಚಾರ ಅರ್ಧರಾತ್ರಿಯಲ್ಲಿ ಫೋನ್ ಮಾಡಿದ್ರೆ ತೆಗಿತಾರೆ, ಬೇರೆ ವಿಚಾರಗಳಲ್ಲಿ ಸ್ಪಂದನೆ ಮಾಡ್ತಾರೆ. ಇಂಥ ನಾಯಕರು ಸಿಗ್ತಾರಾ? ಸರ್ ಬನ್ನಿ, ಇಲ್ಲಿ ಬಂದು ಕೂತ್ಕೊಳ್ರಿ ಅಂದ್ರೆ ಕೂತ್ಕೊಳ್ತಾರೆ, ಆಯ್ತು ಅಂತ. ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಒಬ್ಬರೇ ಶಾಸಕರು, ಚಿಂತಾಮಣಿ ಶಾಸಕರಲ್ಲಿ, ಚಿಂತಾಮಣಿ ಕ್ಷೇತ್ರದಲ್ಲಿ ಜೆ.ಕೆ. ಕೃಷ್ಣಾರೆಡ್ಡಿ ಶಾಸಕರಾದ್ರು ಒಬ್ಬರಲ್ಲ, ಎಲ್ಲಾ ಕಾರ್ಯಕರ್ತರು ಶಾಸಕರೇ. ಅರ್ಥ ಆಯ್ತಾ?